ಸೂರಜ್ ಪರವಾಗಿ ದೂರು ಕೊಟ್ಟಿದ್ದ ವ್ಯಕ್ತಿ ಈಗ ಸೂರಜ್ನ ವಿರುದ್ಧವಾಗಿ ದೂರನ್ನ ನೀಡಿದ್ದಾರೆ. 4 ದಿನಗಳ ಹಿಂದೆ ಸೂರಜ್ ಪರವಾಗಿ ದೂರು ಕೊಟ್ಟಿದ್ದಂತಹ ವ್ಯಕ್ತಿ ಈಗ 4 ದಿನಗಳ ನಂತರ ಸೂರಜ್ನ ವಿರುದ್ಧವಾಗಿ ದೂರನ್ನ ಕೊಟ್ಟಿದ್ದಾರೆ. ನನ್ನ ಮೇಲೂ ಅಸಹಜ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಎಂದು ದೂರನ್ನ ದಾಖಲಿಸಿದ್ದಾರೆ ಯುವಕ. ನನ್ನ ಮೇಲೂ ಸಹ 4 ವರ್ಷಗಳ ಹಿಂದೆ ಸೂರಜ್ ರೇವಣ್ಣ ಅವರು ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು ಎಂದು 10 ಪುಟಗಳ ಸುದೀರ್ಘ ದೂರನ್ನ ನೀಡಿದ್ದಾನೆ. ಸೂರಜ್ನ ಆಪ್ತನಿಂದಲೇ ಈಗ ಮತ್ತೊಂದು ಕೇಸ್ ಬಿದ್ದಿದೆ. ಸೂರಜ್ನನ್ನ ಪಾರು ಮಾಡಲು ಸೂರಜ್ನ ಪರವಾಗಿ ಸಂತ್ರಸ್ತರನ್ನ ವಿರುದ್ಧವಾಗಿ ಕೇಸನ್ನ ಕೊಟ್ಟಂತಹ ಯುವಕ ಈಗ ಸೂರಜ್ನ ವಿರುದ್ಧವೇ ಕೇಸನ್ನ ಕೊಟ್ಟಿರುವಂತದ್ದು. ಹಾಸನದ ಹೊಳೆ ನರಸೀಪುರ ಠಾಣೆಯಲ್ಲಿ, ಗ್ರಾಮೀಣ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾನೆ ಸಂತ್ರಸ್ತ. ಮಾನಸಿಕವಾಗಿ ನೊಂದಿದ್ದೆ, ಈ ವಿಚಾರವನ್ನ ಮನಸ್ಸಿನಲ್ಲೇ ಇಟ್ಕೊಂಡಿದ್ದೆ. 4 ವರ್ಷದ ಹಿಂದೆ ಕೊರೋನಾ ಸಮಯದಲ್ಲಿ ನನ್ನ ಮೇಲೂ ಸಹ ಅಸಹಜಿಕ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು ಅಂತ ಯುವಕ ಹೇಳ್ಕೊಂಡಿದ್ದಾರೆ. ಸಂತ್ರಸ್ತರನ್ನ ಲಾಡ್ಜ್ನಲ್ಲಿ ಇರಿಸುವಂತೆ ಹೇಳಿದ್ರು. ಸೂರಜ್ ರೇವಣ್ಣನ ಸೂಚನೆಯಿಂದ ಅವನನ್ನ ನಾನು ಇರಿಸ್ಕೊಂಡಿದ್ದೆ, ಅವನ ಮೇಲೆ ಯಾವುದೇ ರೀತಿಯಂತಹ ಆಕ್ರಮಣವನ್ನ ನಾನು ಮಾಡಿಲ್ಲ ಎಂಬಂತಹ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನಗೆ ನ್ಯಾಯ ಸಿಗಬೇಕಂತ ಸಂತ್ರಸ್ತ ಮನವಿಯನ್ನ ಮಾಡ್ಕೊಂಡಿದ್ದಾನೆ. ಮೊದಲ ಸಂತ್ರಸ್ತ ಡಾಕ್ಟರ್ ಸೂರಜ್ ರೇವಣ್ಣ ಪರಿಚಯ ಇದ್ದ. ಸೂರಜ್ ರೇವಣ್ಣನಿಗೆ ಆ ಸಂತ್ರಸ್ತ ಪರಿಚಯ ಇದ್ದ. 4 ವರ್ಷದ ಹಿಂದೆ ನನ್ನ ಮೇಲೂ ಸಹ ಲೈಂಗಿಕ ದೌರ್ಜನ್ಯ ನಡೆದಿತ್ತು, ಅದನ್ನ ಮುಚ್ಚಿಟ್ಕೊಂಡಿದ್ದೆ, ನನ್ನ ಮನ್ಸಲ್ಲೇ ನೋವು ಇಟ್ಕೊಂಡು ಸುಮ್ಮನೆ ಇದ್ದೆ. ಈಗ ಸಮಯ ಬಂದಿದೆ, ದೂರು ಕೊಟ್ಟಿದ್ದೇನೆ ಅಂತ ಸಂತ್ರಸ್ತ ಹೇಳಿಕೆಯನ್ನ ನೀಡಿರುವಂತದ್ದು. ಈಗಲೂ ನಾನು ಜೆಡಿಎಸ್ ಪಕ್ಷದ ಕಾರ್ಯಕರ್ತನೇ, ನಾನು ಸ್ವಯಂವಾಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತದ್ದು, ಇದ್ರ ಹಿಂದೆ ಯಾರು ಕೂಡ ಇಲ್ಲ. ಜೂನ್ 16ರಂದು ಲೈಂಗಿಕ ದೌರ್ಜನ್ಯ ಆದಾಗ ನನಗೆ ಆ ಯುವಕ ಹೇಳಿದ್ದ, ಅವನ ವಿರುದ್ಧ ದೂರನ್ನ ನೀಡಬೇಕೆಂದು ನನ್ನನ್ನ ಹೆದರಿಸಿದ್ರು. ಸೂರಜ್ ಮಾತು ಕೇಳಿ ನಾನು ಅವನ ವಿರುದ್ಧ ದೂರನ್ನ ಕೊಟ್ಟೆ ಎಂಬಂತಹ ಮಾತನ್ನ ಹೇಳ್ತಿದ್ದಾನೆ. 4 ದಿನಗಳ ಹಿಂದೆ ದೂರು ನೀಡಿದ್ದ ಯುವಕ ಈಗ ಅವನ ಪರವಾಗಿ ಇದ್ದಂತಹ ದೂರನ್ನ ಅವನ ವಿರುದ್ಧವಾಗಿ ಕೊಟ್ಟಿದ್ದಾನೆ. ಸೂರಜ್ ರೇವಣ್ಣನ ವಿರುದ್ಧ ಅಸಹಜ ಲೈಂಗಿಕ ಕ್ರಿಯೆ ದೌರ್ಜನ್ಯದ ದೂರನ್ನ ಕೊಟ್ಟಿದ್ದಾನೆ. ಹಾಸನ ಜಿಲ್ಲೆಯ ಹೊಳೆ ನರಸೀಪುರದ ಯುವಕನಿಂದ ಈ ದೂರನ್ನ ನೀಡಲಾಗಿದೆ. ತಮ್ಮ ಅಣ್ಣ ಇಬ್ರು ಮತ್ತು ಜೈಲನ್ನ ಸೇರುವಂತಹ ಪರಿಸ್ಥಿತಿ ಎದುರಾಗಿದೆ. ಇದಂತೂ ತೀವ್ರ ಮುಜುಗರದ ವಿಚಾರ ರೇವಣ್ಣನವರ ಕುಟುಂಬಕ್ಕೆ ಅಂತಾನೆ ಹೇಳ್ಬೋದು. ಅವರು ಒಂಥರ ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡಿದ್ದ, ಸುಮಾರು ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡಿದ್ದ ಎಂಬ ಆರೋಪದ ಮೇಲೆ ಕೇಸನ್ನ ಎದುರಿಸ್ತಾ ಇದ್ರೆ, ಈ ಸೂರಜ್ ಮತ್ತೊಂದು ರೀತಿಯಾಗಿ ಗಂಡು ಮಕ್ಕಳನ್ನೇ ಬಳಸ್ಕೊಂಡಿದ್ದಾನೆ ಎಂಬ ಆರೋಪದ ಕೇಸನ್ನ ಎದುರಿಸ್ತಾ ಇರುವಂತದ್ದು. ಈಗ ಗಂಡು ಮಕ್ಕಳು ಸ್ನೇಹಿತರು ಒಟ್ಟಾಗಿ ಹೆಗಲ ಮೇಲೆ ಕೈ ಹಾಕೊಂಡು ಓಡಾಡುವಂತಹ ಪ್ರಸಂಗಗಳೇ ಅನುಮಾನವನ್ನ ಹುಟ್ಟಿಸುವಂತಹ ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ ಈ ರೇವಣ್ಣನ ಕುಟುಂಬದವರು ಅಂತ ಹೇಳ್ಬೋದು.
ಇವ್ರದ್ದೇನು ಇವ್ರದ್ದು ಅರ್ಥ ಆಗದಿರೋ ಸಂಗತಿಯಪ್ಪ ಇವ್ರದ್ದು. ಏನೇನು ಕೇಸ್ಗಳು, ಏನು ಕತೆನೋ ದೇವರಿಗೆ ಗೊತ್ತು. ಬರೀ ಆ ಹುಡುಗ ಏನು ಹೇಳ್ದ ನೋಡೋಣ.
ಅವರು ಅವ್ರ ಮೇಲೆ ಕಂಪ್ಲೇಂಟ್. ನನಗಾದ ದೌರ್ಜನ್ಯದ ಬಗ್ಗೆ ಮತ್ತು ನನ್ನನ್ನು ಎದುರಿಸಿ ಸಂತ್ರಸ್ತರ ಮೇಲೆ ರಿಟರ್ನ್ ಕಂಪ್ಲೇಂಟ್ ಕೊಡಿಸಿದ್ರ ಬಗ್ಗೆ ದೂರು ಕೊಟ್ಟಿದ್ದೀನಿ.
ಯಾರ ವಿರುದ್ಧ ದೂರು ಕೊಟ್ಟಿದ್ದೀರಾ?
ಸೂರಜ್ ರೇವಣ್ಣ ಮತ್ತು ಅವ್ನ ಸಹಚರರು
ಸಹಚರರು ಯಾರು?
ಸಚಿನ್ ಮತ್ತು ರಕ್ಷಿತ್ ಅಂತ. ಮತ್ತು ನನಗೆ 4 ವರ್ಷದಿಂದ ಲೈಂಗಿಕ ದೌರ್ಜನ್ಯ ಮಾಡಿದ್ದು ಸೂರಜ್ ರೇವಣ್ಣವರು, ಮತ್ತು ಈಗ ಬೆದರಿಕೆ ಹೊಡೆದು ಸೂರಜ್ ರೇವಣ್ಣವರು, ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದೀನಿ.
ಈ
ಸರ್, 4 ವರ್ಷದಿಂದ ಅಂದ್ರೆ ಯಾವಾಗ?
ಕರೋನಾ ಟೈಮಲ್ಲಿ ಸರ್.
ಏನಾಗಿ
4 ವರ್ಷದ ಹಿಂದೆ ಮಾತ್ರ ದೌರ್ಜನ್ಯ ಮಾಡಿದ್ದು, ಆಮೇಲೆ ನಂತರ ಏನೋ ನಡೆದಿಲ್ಲ, ದೌರ್ಜನ್ಯ ನಡೆದಿಲ್ಲ.
ಇಲ್ಲ, ಆ ಥರದ್ದು ಏನಾಗಿಲ್ಲ. ಈಗ ನಾನು ಬೆದರಿಸಿ ಆ ಹುಡುಗನ ಬಗ್ಗೆ ಅವನ್ನೇ ಬ್ಲ್ಯಾಕ್ಮೇಲ್ ಮಾಡೋ ಥರ ಮಾಡಿ ಅವನ ಮೇಲೆ ಕಂಪ್ಲೇಂಟ್ ಕೊಡೋಂಗೆ ಮಾಡಿದರು.
ನೀವೇನಲ್ಲಿ ಕೆಲಸ ಮಾಡ್ತಾ ಇದ್ರ ಅವ್ರ ಜೊತೆ, ಸೂರಜ್ ರೇವಣ್ಣ ಜೊತೆ?
ನಿಮಗೆ ಎಷ್ಟು
ಇಲ್ಲ ಇಲ್ಲ ಇಲ್ಲ,
ಮತ್ತು ನಿಮ್ಗೆ ಹೆಂಗೆ
ವರ್ಷದಿಂದ ಪರಿಚಯ ಸರ್
ನನಗೊಂದು 7 ವರ್ಷದಿಂದ ಪರಿಚಯ.
ಸೂರಜ್ ಅವರು?
ಪರಿಚಯ? ಹೆಂಗೆ ಪರಿಚಯ ನಿಮಗೆ? ಕಾರ್ಯಕರ್ತ.
ನಮ್ಮ ಭಾಗದ ನಾಯಕರು, ನಾವು ಕಾರ್ಯಕರ್ತರು.
JDS ಕಾರ್ಯಕರ್ತರು ನೀವು?
ಹೌದು.
ಅವ್ರ ಸಂಪರ್ಕದಲ್ಲಿದ್ರ ಅಂದರೆ ಅವ್ರ ಜೊತೆ ಹೋಗೋದು ಬರೋದು ಆ ಥರದ್ದು ಇತ್ತ ಸೂರಜ್ ರೇವಣ್ಣ ಜೊತೆ?
ಆಗ ಎಲೆಕ್ಷನ್ ಟೈಮಲ್ಲೆಲ್ಲ ಓಡಾಡುವು, ಅದು ಬಿಟ್ಟು ನನ್ನ ಪರ್ಸನಲ್ ಕೆಲಸ ನನ್ನ ಅಂದರೆ ಅವ್ರವರು.
ಲೋಗೋ ಯಾಕೆ?